ವಿವಿಧ ಧರ್ಮಗಳ ಹಬ್ಬಗಳ ಆಚರಣೆಯಿಂದ ಸಂಭ್ರಮದಿಂದ ಕೈಗೊಳ್ಳುವ ಮೂಲಕ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ಮಾಡಲಾಗಿದೆ ಎಂದು ಶಾಸಕ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ನಾಪೋಕ್ಲು ಟೌನ್ ಮುಹಿಯುದ್ದೀನ್ ಸುನ್ನಿ ಜುಮ್ಮಾ ಮಸೀದಿ ವತಿಯಿಂದ ಮೂರು ದಿನಗಳ ಕಾಲ ನಡೆದ ಬೃಹತ್ ಮಿಲಾದ್ ಸಮಾವೇಶ ಮದದೆ ಮದೀನಾ ಮಿಲಾದ್ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಸಿದ್ಧಾಂತದ ಆಧಾರದ ಮೇಲೆ ನಾವೆಲ್ಲ ಕೂಡ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ತ್ಯಾಗ, ಬಲಿದಾನ ಮತ್ತು ನಿಸ್ವಾರ್ಥವಾದಂಥ ಸೇವೆ, ಅದನ್ನೇ ಭಗವಂತ ಮೆಚ್ಚುತ್ತಾನೆ ಅಂತ ಹೇಳುವಂಥ ನಂಬಿಕೆಯ ಆಧಾರದ ಮೇಲೆ ತಾವೆಲ್ಲ ಕೂಡ ಬಹಳ ಶಾಂತಿಯುತವಾಗಿ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಲ್ಲದೆ ಈದ್ ಮಿಲಾದ್, ಗೌರಿ ಗಣೇಶ ಹಬ್ಬ ಮತ್ತು ಮುಂಬರುವಂಥ ವಾರದಲ್ಲಿರುವಂಥ ನಮ್ಮ ನಾಡ ಹಬ್ಬ ದಸರಾ ಹಬ್ಬ, ಇವೆಲ್ಲವೂ ಕೂಡ ಕೊಡಗು ಜಿಲ್ಲೆಯಲ್ಲಿ ನಾವು ಬಹಳ ಸಾಮರಸ್ಯದಿಂದ, ಸೌಹಾರ್ದತೆಯಿಂದ, ಬಾಂಧವ್ಯದಿಂದ, ಯಾವುದೇ ಧರ್ಮಕ್ಕೆ ಮನುಷ್ಯ ಸೇರಿರ್ಬೋದು, ಆದರೆ ಎಲ್ಲ ಧರ್ಮವೂ ಕೂಡ ಪ್ರತಿಪಾದನೆ ಮಾಡೋದು ಒಂದೇ, ಅದು ಮಾನವೀಯತೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಕಷ್ಟದ ಸಮಯದಲ್ಲಿ ಸಹಕಾರವನ್ನು ಕೊಡಬೇಕು, ನೆರವನ್ನು ಕೊಡಬೇಕು. ಬಡತನದಲ್ಲಿರುವಂಥವ್ರಿಗೆ ನಾವು ಸಮಾಜದ ಮುಂಚೂಣಿಗೆ ತರುವಂಥ ತೀರ್ಮಾನಗಳನ್ನು ತಗೋಬೇಕು, ನೀತಿಗಳನ್ನು ರೂಪಿಸಬೇಕು. ಇದೇ ನಮ್ಮೆಲ್ಲರ ಸಿದ್ಧಾಂತ.
ನಾಪೋಕ್ಲು ಟೌನ್ ಸುನ್ನಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್ ಹಾಗೂ ಸ್ವಾಗತ ಸಮಿತಿ ಒಎಸ್ಎಫ್ ಯುಎಇ ಸಮಿತಿ ಪದಾಧಿಕಾರಿ ಹಾಗೂ ಧರ್ಮಗುರುಗಳು, ವಿವಿಧ ಸಂಘಟನೆಗಳ ಪ್ರಮುಖರು, ಗೌರವಾಧ್ಯಕ್ಷ ಉಸ್ಮಾನ್ ಹಾಜಿ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
يا دليل يا حبيبي سلام عليك. صلى الله عليه.
ಸಹಕರಿಸಿ ರಸ್ತೆಯ ಎರಡು ಭಾಗದಲ್ಲಿರುವಂತಹ.